ನಮಸ್ತೆ, welcome to ನನ್ನ ರಚನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಭಾಗ 18ರಲ್ಲಿ ಆರ್ಯ ಜೊತೆ ಆರಾಧ್ಯ. ಆರಾಧ್ಯ ರೆಡಿಯಾಗಿ ಆರ್ಯ ಮುಂದೆ ಬಂದಳು. ನೀಲಿ ಬಣ್ಣದ ಕೆಂಪು ಅಂಚಿನ ಸೀರೆ, ಅಂಚಿನಲ್ಲಿದ್ದ ಜರಿ ಆಕಾಶದಲ್ಲಿ ಮಿನುಗುವ ನಕ್ಷತ್ರದಂತೆ ಮಿಂಚುತ್ತಿತ್ತು. ರೇಷ್ಮೆ ಸೀರೆ ತೊಟ್ಟು ಅವನ ಮುಂದೆ ಬರುತ್ತಿದ್ದರೆ ಅವಳ ಅಂದವನ್ನೇ ನೋಡುತ್ತಾ ಕೈಕಟ್ಟಿ ಗೋಡೆಗೆ ಒರಗಿ ನಿಂತನು ಆರ್ಯ. ಆರ್ಯ ಕೂಡ ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕಿ ಮನ್ಮಥನಂತೆ ಕಾಣುತ್ತಿದ್ದ. ಆರಾಧ್ಯ ಹುಣ್ಣಿಮೆ ಚಂದ್ರನಂತೆ ಹೊಳೆಯುತ್ತಿದ್ದಳು. ಅವಳ ಆ ಸೌಂದರ್ಯವನ್ನೇ ನೋಡುತ್ತಾ ನಿಂತವನ ಎದುರು ಬಂದು ಆರಾಧ್ಯ ಆರ್ಯನನ್ನು ಎಚ್ಚರಿಸಿದಳು. ಹಲೋ ಮಿಸ್ಟರ್ ಗಂಡ ಎಂದಾಗ ಎಚ್ಚೆತ್ತ ಆರ್ಯ, ಹೇಗೆ ಕಾಣುತ್ತಿದ್ದೇನೆ ಎಂದು ಹುಬ್ಬೇರಿಸಿ ಕೇಳಿದಾಗ ತನ್ನೆದೆ ಮೇಲೆ ಕೈ ಇಟ್ಟುಕೊಂಡು ಕಣ್ಮುಚ್ಚಿ ನಕ್ಕ ಅವನ ರೀತಿಗೆ ತಾನೂ ನಕ್ಕಳು. ಅಪ್ಸರೆಯಂತೆ ಕಾಣುತ್ತಿದ್ದೀಯ ಎಂದು ಕಾಡಿಗೆಯಿಂದ ಒಂದು ದೃಷ್ಟಿ ಬೊಟ್ಟಿಟ್ಟ. ಏನಿದು ಗಂಡ, ಯಾರದ ಮದುವೆಗೆ ನಾವೇ ಮದುಮಗ ಮದುಮಗಳ ರೀತಿ ರೆಡಿಯಾಗಿ ಹೋಗ್ತಾ ಇದ್ದೀವಿ, ಮದುವೆ ಯಾರದ್ದು? ಆರಾಧ್ಯ ಕೇಳಿದಳು. ಹೌದಲ್ಲ, ನಾವ್ಯಾಕೆ ಇನ್ನೊಮ್ಮೆ ಮದುವೆ ಮಾಡಿಕೊಳ್ಳಬಾರ್ದು? ಆರ್ಯ ಕೇಳಿದ. ಏನು ತಮಾಷೆ ಮಾಡ್ತಾ ಇದ್ದೀರಾ? ನಮ್ಮ ಮದುವೆಯಲ್ಲಿ ನೋಡಿದ್ದೇನೆ ನಿಮ್ಮನ್ನು, ಕಣ್ಣಿನಲ್ಲಿ ಕೆಂಡನೇ ಉಗುಳುತ್ತಿದ್ರಿ. ಯಾವ ಶಾಸ್ತ್ರ ಮಾಡ್ತಾ ಇದ್ದೀವಿ ಅಂತ ಗೊತ್ತಿರಲಿಲ್ಲ ನಿಮಗೆ. ಪುರೋಹಿತರು ಹೇಳ್ತಾ ಇದ್ರು, ನೀವು ಗೊಂಬೆಗೆ ಕೀ ಕೊಟ್ಟ ಹಾಗೆ ಮಾಡ್ತಾ ಇದ್ರಿ ಅಷ್ಟೆ. ನಾನು ಎಷ್ಟು ಸುಂದರವಾಗಿ ರೆಡಿಯಾಗಿ ನಿಮ್ಮ ಪಕ್ಕ ಕೂತಿದ್ದೆ ಗೊತ್ತಾ? ಅದೆಲ್ಲ ಎಲ್ಲಿ ಗೊತ್ತಿರುತ್ತೆ ನಿಮಗೆ? ಬೇಸರದಲ್ಲಿ ನುಡಿದಳು ಆರಾಧ್ಯ ಪಕ್ಕದ ಸೋಫಾ ಮೇಲೆ ಕುಳಿತು. ಗೊತ್ತು ನನ್ನ ಮುದ್ದಿನ ಹೆಂಡ್ತಿ, ನೀನು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೆ ಅಂತ ಎಂದು ಅವಳ ಮೂಗು ಹಿಡಿದು ಹೇಳಿದನು ಆರ್ಯ. ಹಾಗಿದ್ರೆ ನೀವು ನನ್ನನ್ನು ನೋಡಿದ್ರಾ ಮದುವೆ ಮನೆಯಲ್ಲಿ? ಹೌದು, ನೀನು ನನ್ನ ಪಕ್ಕ ಕೂತು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದೆ. ಆ ಸಂದರ್ಭದಲ್ಲಿ ನನ್ನ ಕರುಳು ಹಿಂಡಿದ ಹಾಗಾಯಿತು. ಆದರೆ ನಿನ್ನ ಮೇಲೆ ಕೋಪ ಇತ್ತು, ಆ ಮೈಥಿಲಿ ಮಾಡಿದ ಮೋಸ ಎಲ್ಲ ತಲೆಯಲ್ಲಿತ್ತು. ಸಾರಿ ಹೆಂಡ್ತಿ ಎಂದನು ಅವಳ ಕಾಲಿನ ಹತ್ತಿರ ಕೂತು. ಏನು ಮಾಡ್ತಾ ಇದ್ದೀರಾ ಹೇಳಿ ಮೇಲೆ? ಹಾಗಿದ್ದೆಲ್ಲ ಹಾಗೆ ಹೋಗಿದೆ, ಇವಾಗೆಲ್ಲ ಸರಿ ಹೋಗಿದ್ದೆಲ್ಲ, ಮತ್ತ್ಯಾಕೆ ಹಳೆ ವಿಚಾರ? ಬಿಡಿ, ಬನ್ನಿ, ಲೇಟ್ ಆಗುತ್ತಾ ಇದೆ, ಫಂಕ್ಷನ್ಗೆ ಹೋಗೋಣ ಎಂದು ಮುಂದೆ ಹೆಜ್ಜೆ ಇಟ್ಟಳು. ಆರಾಧ್ಯ, ನನ್ನ ಮತ್ತೆ ಮದುವೆ ಆಗ್ತೀಯಾ? ಆರ್ಯ ಪ್ರಶ್ನೆ ಮಾಡಿದ. ಆರಾಧ್ಯ ಆಶ್ಚರ್ಯದಿಂದ ಹಿಂದೆ ತಿರುಗಿ ಆರ್ಯನನ್ನೇ ನೋಡಿದಳು. ನಿಜ ಆರಾಧ್ಯ, ಇವತ್ತು ನಾವು ಎಲ್ಲೂ ಹೋಗ್ತಾ ಇಲ್ಲ. ಈ ದಿನ ನಮ್ಮ ತಾಳಿಶಾಸ್ತ್ರ ಇದೆ, ಅದಕ್ಕೆ ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿಲ್ಲ.
ನಾನಿವತ್ತು ಇನ್ನೊಂದು ಸಾರಿ ನಿನಗೆ ತಾಳಿ ಕಟ್ಟುತ್ತೇನೆ, ನಿನಗೆ ಒಪ್ಪಿಗೆನಾ? ಆರ್ಯ ಕೇಳಿದ. ಅವನ ಮಾತಿಗೆ ಆರಾಧ್ಯ ಓಡಿ ಬಂದು ಅವನ ಕೊರಳ ಸುತ್ತಿ ತಬ್ಬಿಕೊಂಡಳು. I love you ಗಂಡ, ನೀವು ನನ್ನ ಮತ್ತೆ ಮದುವೆ ಆಗ್ತೀನಿ ಅಂದರೆ ಬೇಡ ಅಂತೀನಾ ಎಂದು ಅವನ ಹಣೆಗೆ ಮುತ್ತಿಟ್ಟಳು. ಲವ್ you to ಹೆಂಡ್ತಿ ಎಂದು ಅವನ ಅಪ್ಪುಗೆ ಬಿಗಿ ಮಾಡಿದ. ತನ್ನ ಪ್ರೀತಿಯನ್ನು ಕಂಡು ಅವನು ಮೋಡಿಗೊಳಗಾಗಿದ್ದ ಹಾಗೆ ಮೈ ಮರೆತು ಅವಳ ತುಟಿಗಳ ಚುಂಬಿಸಿದ ಕ್ಷಣ ತಾನು ಎಲ್ಲ ಮರೆತು ಕಣ್ಮುಚ್ಚಿ ಅವನಿಗೆ ಸಹಕರಿಸಿದಳು. ಪ್ರಿಯಾ ಬಂದು ಡೋರ್ ಲಾಕ್ ಮಾಡಿದಾಗ ಎಚ್ಚೆತ್ತು ಇಬ್ಬರು ದೂರ ಸರಿದರು. ಈ ಪ್ರಿಯಾ ಇವಾಗಲೇ ಬರಬೇಕಾ ಎಂದು ಗೊಣಗುತ್ತಿದ್ದವನ ಕಂಡು ನಗುತ್ತಾ ಹೋಗಿ ಬಾಗಿಲು ತೆಗೆದಳು. ಆರಾಧ್ಯ ಮನೆಯವರು ಬಂದಿರುವ ವಿಷಯ ತಿಳಿಸಿ ಪ್ರಿಯಾ ಕೆಳಗೆ ಬಂದಳು. ಹಿಂದೆಯೇ ಇಬ್ಬರು ಮದುಮಕ್ಕಳಂತೆ ಕೆಳಗೆ ಬಂದರು. ಅವರಿಬ್ಬರನ್ನು ಈ ರೀತಿ ನೋಡಿದ ಶಾಂತಿ ಹಾಗೂ ರಾಮಚಂದ್ರರವರು ತನ್ನ ಮಗಳ ಜೀವನ ಸರಿ ಹೋಯಿತೆಂಬ ಸಂತೋಷ ಅವರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಜೀವ ಆಗಲೇ ಎಲ್ಲ ಅರೇಂಜ್ಮೆಂಟ್ ಮುಗಿಸಿದ್ದ. ಶಾಸ್ತ್ರಿಗಳು ಕೂಡ ಬಂದಿದ್ದರು. ಇದನ್ನೆಲ್ಲ ನೋಡಿದ ಆರಾಧ್ಯ ಆರ್ಯನಿಗೆ ಕಣ್ಣಲ್ಲೇ ಮೆಚ್ಚುಗೆ ಕೊಟ್ಟಳು. ತನ್ನ ಅಜ್ಜಿ, ಅಪ್ಪ, ಅಮ್ಮನ ಫೋಟೋ ಮುಂದೆ ತಾಳಿ ಹಿಡಿದು ಆರಾಧ್ಯಳ ಒಪ್ಪಿಗೆ ಪಡೆದು ಹಿರಿಯರ ಮುಂದೆ ತಾಳಿಯನ್ನು ಹಾಕಿದನು. ಮನೆ ತುಂಬ ಸಂಭ್ರಮ, ಮಾತು, ಹರಟೆ ತುಂಬಿತ್ತು. ಮಧ್ಯಾಹ್ನ ಊಟ ಮಾಡುತ್ತಿರುವಾಗ ರಾಮಚಂದ್ರ ಮತ್ತು ಶಾಂತಿಯವರು ಹೊರಡುತ್ತೇನೆ ಎಂದು ಹೇಳಿದಾಗ, ಇನ್ನೊಂದು ಶಾಸ್ತ್ರ ಇದೆ, ಅದನ್ನು ಇವತ್ತು ಸಂಜೆಯೇ ಮುಗಿಸೋಣ, ಪುರೋಹಿತರನ್ನು ಬರೋದಕ್ಕೆ ಹೇಳಿದ್ದೇನೆ, ನೀವು ಕೂಡ ಇಲ್ಲೇ ಇರಿ ಎಂದಳು ತೇಜಸ್ವಿನಿ. ಸಂಜೆ ಶಾಸ್ತ್ರ ಎಂದು ಹೇಳಿದಾಗ ಶಾಂತಿ ಮತ್ತು ರಾಮಚಂದ್ರರಿಗೆ ತಿಳಿದು ಸುಮ್ಮನಾದರು. ಅಕ್ಕ, ಎಲ್ಲ ಮುಗೀತಲ್ಲ, ಇನ್ಯಾವ ಶಾಸ್ತ್ರ ಇದೆ? ಆರ್ಯ ಕೇಳಿದನು. ಆರ್ಯ, ಆತುರ ಯಾಕೆ, ಸ್ವಲ್ಪ ಸಮಾಧಾನ, ಗೊತ್ತಾಗುತ್ತೆ ಎಂದು ಹೇಳಿದಳು. ಪುರೋಹಿತರು ಮನೆಗೆ ಬಂದರು. ಮನೆಯ ಎಲ್ಲರೂ ಸೋಫಾ ಮೇಲೆ ಕುಳಿತಿದ್ದರು. ಪುರೋಹಿತರೇ, ನಮ್ಮ ಆರ್ಯ ಮತ್ತು ಆರಾಧ್ಯ ಮೊದಲ ರಾತ್ರಿ ಇನ್ನೂ ಆಗಿಲ್ಲ. ಮದುವೆ ಆದಾಗ ಸ್ವಲ್ಪ ಗೊಂದಲ. ಇವತ್ತು ತಾಳಿಶಾಸ್ತ್ರ ಕೂಡ ಆಗಿದೆ. ಇನ್ನು ಮೊದಲ ರಾತ್ರಿಗೆ ತಡ ಮಾಡಬಾರದು, ಇವತ್ತೇ ಒಳ್ಳೆಯ ಸಮಯ ಇದ್ದರೆ ನೋಡಿ ಎಂದಳು ತೇಜಸ್ವಿನಿ. ಮೊದಲ ರಾತ್ರಿ ಎನ್ನುತ್ತಿದ್ದ ಹಾಗೆ ಆರಾಧ್ಯ ಮುಖ ಕೆಂಪಾಗಿತ್ತು. ಆರ್ಯ ಆರಾಧ್ಯಳ ಮುಖವನ್ನೇ ನೋಡುತ್ತಿದ್ದ. ಗೆಳೆಯ, ರಾತ್ರಿ ಪೂರ ಸಮಯ ಇದೆ, ಇವಾಗ ಸುಮ್ಮನೆ ಈ ಕಡೆ ತಿರುಗು ಕಿವಿಯಲ್ಲಿ ಹೇಳಿ ನಕ್ಕನು ಜೀವ. ನಿನಗೆ ಮದುವೆ ಆಗಲಿ, ಒಂದು ವರ್ಷ ಟೈಮ್ ಸರಿ ಇಲ್ಲ ಅಂತ ಹೇಳಿ ನಿನ್ನ ಹೆಂಡತಿನ ದೂರಾಡಿಸ್ತೀನಿ ನೋಡು, ಆರ್ಯ ಜೀವಾಗೆ ಹೇಳಿದ.
ಹೌದಾ, ಇರೋ ಮಾಡ್ತೀನಿ ನಿನಗೆ ಎಂದು ಪುರೋಹಿತರೇ, ಇವತ್ತೇ ಅಂತ ಅಲ್ಲ, ಒಂದು ವರ್ಷ ಆದರೂ ಪರವಾಗಿಲ್ಲ, ಒಳ್ಳೆ ಟೈಮ್ ನೋಡಿ, ನಮ್ಮ ಹುಡುಗ ಕಾಯ್ತಾನೆ ಎಂದನು ಜೀವ. ಸುಮ್ಮನೆ ಕೂತ್ಕೊಳ್ಳೋ ಇಲ್ಲ ನೋಡು ಎಂದು ಅವನ ತೋಳಿಗೆ ಒಂದು ಗುದ್ದಿದ ಆರ್ಯ. ಆರ್ಯನ ಸ್ಥಿತಿಯನ್ನು ನೋಡಿ ಮನೆಯವರೆಲ್ಲ ನಕ್ಕರು. ಸರಿ ಸರಿ, ಸುಮ್ಮನೆ ಇರಿ ಪುರೋಹಿತರೆ, ನೀವು ನೋಡಿ ಎಂದಳು ತೇಜಸ್ವಿನಿ. ಸ್ವಲ್ಪ ಸಮಯದ ನಂತರ ಏನೋ ಕೈ ಬೆರಳು ಲೆಕ್ಕಾಚಾರ ಹಾಕಿ, ನೋಡಿ, ಇವರಿಬ್ಬರ ಜಾತಕದ ಪ್ರಕಾರ ಇನ್ನು ಒಂದು ತಿಂಗಳು ಯಾವ ಮುಹೂರ್ತ ಕೂಡ ಇಲ್ಲ. ನೀವೇನಾದರೂ ಮುಂದುವರೆದರೆ ಹುಡುಗನ ಜೀವಕ್ಕೆ ಅಪಾಯ ಇದೆ ಎಂದರು ಪುರೋಹಿತರು. ನೋಡಿ, ಇನ್ನೂ ಸ್ವಲ್ಪ ದುಡ್ಡು ಬೇಕಾದರೆ ಕೊಡ್ತೀವಿ, ಇವತ್ತೇ ಮುಹೂರ್ತ ಹಾಕಿ ಕೊಡಿ ಎಂದಳು ತೇಜಸ್ವಿನಿ. ನೋಡಿಯಮ್ಮ, ನಾವು ದುಡ್ಡಿಗೆ ಕೆಲಸ ಮಾಡಲ್ಲ, ಹೇಳುವುದು ಹೇಳಿದ್ದೇನೆ, ಇನ್ನು ನಿಮಗೆ ಬಿಟ್ಟಿರೋದು. ನೋಡು ತಾಯಿ, ನೀವು ಮುಂದುವರೆದರೆ ನಿನ್ನ ಗಂಡನ ಜೀವಕ್ಕೆ ಅಪಾಯ ಎಂದು ಆರಾಧ್ಯಳಿಗೆ ಹೇಳಿ ಹೊರಟರು ಪುರೋಹಿತರು. ನೋಡಿ ಶಾಂತಿಯವರೇ, ನನಗೆ ಯಾವ ಅಭ್ಯಂತರವೂ ಇಲ್ಲ. ಆದರೆ ಆರ್ಯನ ಜೀವಕ್ಕೆ ಅಪಾಯ ಎಂದರೆ ಮುಂದಿನ ತಿಂಗಳೇ ಮುಹೂರ್ತ ಇಡೋಣ, ಏನಂತೀರಾ ಹೇಳಿದಳು ತೇಜಸ್ವಿನಿ. ತೇಜಸ್ವಿನಿಯವರೇ, ಪುರೋಹಿತರು ಹೇಳಿದ ಮೇಲೆ ನಾವೇನು ಹೇಳೋದು? ಸರಿ, ಅವರು ಹೇಳಿದ ಹಾಗೆ ಆಗಲಿ ಎಂದರು ರಾಮಚಂದ್ರರು. ಅಳಿಯಂದರೆ, ಮುಂದಿನ ವಾರ ನಮ್ಮ ಅಕ್ಕನ ಊರಿನಲ್ಲಿ ದೇವರ ಜಾತ್ರೆ ಇದೆ, ನೀವು ಮತ್ತೆ ಆರಾಧ್ಯ ಬರಬೇಕು ಎಂದರು ಶಾಂತಿ. ಆರ್ಯ, ಹೇಗಿದ್ದರೂ ಹೊರಗಡೆ ಹೋಗಬೇಕು ಅಂತ ಅಂದುಕೊಳ್ತಾ ಇದ್ದೆ, ಹಳ್ಳಿ ಕೂಡ ಚೆನ್ನಾಗಿರುತ್ತೆ, ನೀನು ಹೋಗಿ ಬಾ ಗೆಳೆಯ ಎಂದನು ಜೀವ. ಸರಿಯತ್ತೆ, ನಾವು ಬರ್ತೀನಿ ಎಂದನು ಆರ್ಯ. ಸರಿ ಎಂದು ಆರಾಧ್ಯ ಮನೆಯವರು ಹೊರಟರು. ಮನೆಯವರೆಲ್ಲ ಮತ್ತೆ ತಮ್ಮ ಕೆಲಸಗಳ ಕಡೆ ಗಮನ ಕೊಟ್ಟರು. 2 ದಿವಸಗಳ ನಂತರ ಜೀವಾಗೆ ಫೋನ್ ಮಾಡಿ, ಹಲೋ ಜೀವ ಅವರೇ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ನಾನು ಲೊಕೇಶನ್ ಕಳಿಸಿಕೊಡ್ತೀನಿ, ಅಲ್ಲಿಗೆ ಬರ್ತೀರಾ ಕೇಳಿದಳು ಆರಾಧ್ಯ. ಏನು ವಿಷಯ ಅತ್ತಿಗೆ, ಎಮರ್ಜೆನ್ಸಿ ಇತ್ತಾ? ನಾನು ಬರ್ತೀನಿ, ಹೇಳಿ ಎಲ್ಲಿಗೆ ಬರಬೇಕು, ಆರ್ಯನ್ನು ಕೂಡ ಕರ್ಕೊಂಡು ಬರ್ತೀನಿ ಎಂದನು ಜೀವ. ಆರ್ಯವರಿಗೆ ಬರಬೇಕು ಅಂದಿದ್ರೆ ನಿಮಗೆ ಯಾಕೆ ಕಾಲ್ ಮಾಡ್ತಾ ಇದ್ದೆ? ಡೈರೆಕ್ಟಾಗಿ ಆರ್ಯ ಅವರಿಗೆ ಕಾಲ್ ಮಾಡ್ತಾ ಇದ್ದೆ. ನೀವು ನನ್ನ ಮೀಟ್ ಮಾಡೋ ವಿಚಾರ ಆರ್ಯ ಅವರಿಗೆ ಗೊತ್ತಾಗೋದು ಬೇಡ ಎಂದು ಹೇಳಿ ಜೀವಾಗೆ ಲೊಕೇಶನ್ ಕಳಿಸಿಕೊಟ್ಟಳು. ಅದು ಒಂದು ಹೋಟೆಲ್ ಲೊಕೇಶನ್ ಆಗಿತ್ತು. ಅದು ಆರಾಧ್ಯ ಬರೋದಕ್ಕಿಂತ ಮೊದಲೇ ಜೀವ ಅಲ್ಲಿಗೆ ಬಂದಿದ್ದ. ಸರಿ, ತುಂಬ ಲೇಟ್ ಆಯ್ತಾ ಜೀವ? ಆರಾಧ್ಯ ಕೇಳಿದಳು. ಜಸ್ಟ್ ಇವಾಗ ಬಂದೆ ಅತ್ತಿಗೆ, ಹೇಳಿ ಏನು ವಿಷಯ? ನಿಮಗೆ ಆರ್ಯವರು ಯಾವಾಗಿಂದ ಗೊತ್ತು? ನೇರವಾಗಿ ಕೇಳಿದಳು ಆರಾಧ್ಯ.
ಅತ್ತಿಗೆ, ಅದು ಅವರ ಅಪ್ಪ ಅಮ್ಮನ ಆಕ್ಸಿಡೆಂಟ್ ಆದ ದಿನ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿದ್ದು. ಅಲ್ಲಿ ಆಕ್ಸಿಡೆಂಟ್ ಆದಾಗ ಜನರೆಲ್ಲ ಆ ಜಾಗಕ್ಕೆ ಹೋದರೆ ಆರ್ಯ ಒಂದು ಅಂಗಡಿ ಮುಂದೆ ಕೆಳಗೆ ಬಿದ್ದಿದ್ದ. ಅದನ್ನು ನೋಡಿದ ನಮ್ಮ ಅಪ್ಪ ಅಮ್ಮ ಆರ್ಯನನ್ನು ಹಾಸ್ಪಿಟಲ್ಗೆ ಸೇರಿಸಿ ಆರ್ಯ ಅಜ್ಜಿ ಬಂದ ಮೇಲೆ ನಾವು ಅಲ್ಲಿಂದ ಬಂದು ಮತ್ತೆ ಒಂದು ಸ್ಕೂಲ್ ಕಾಂಪಿಟೇಷನ್ನಲ್ಲಿ ನಾವಿಬ್ಬರು ಮೀಟ್ ಮಾಡಿದ್ದು. ಅಲ್ಲಿಂದ ಶುರುವಾಯಿತು ನಮ್ಮ ಗೆಳೆತನ. ಇವಾಗ ಯಾಕೆ ಇದೆಲ್ಲ ಅತ್ತಿಗೆ? ನಿಮ್ಮ ಬಗ್ಗೆ ಆರ್ಯ ನನ್ನ ಹತ್ರ ಎಲ್ಲ ಹೇಳಿದ್ದಾರೆ. ಆ ನಂಬಿಕೆ ಮೇಲೇ ನಾನು ನಿಮ್ಮನ್ನು ಇಲ್ಲಿಗೆ ಕರೆಸಿದ್ದು, ಆರಾಧ್ಯ ಹೇಳಿದಳು. ಹೇಳಿ ಅತ್ತಿಗೆ, ಏನಾಗಬೇಕಿತ್ತು ನನ್ನಿಂದ? ನೀವು ಆರ್ಯ ಖುಷಿಯಾಗಿರೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ, ಅವರು ಖುಷಿಯಾಗಿರ್ತಾರೆ ಅಂದರೆ ಯಾವ ಕೆಲಸ ಮಾಡೋದಕ್ಕಾದರೂ ನೀವು ರೆಡಿ ಅಂತ ಕೂಡ ಆರ್ಯ ಹೇಳಿದರು. ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಆರ್ಯನಿಗೆ ಮೋಸ ಮಾಡಿದ ಆ ಮೈಥಿಲಿ ಬಗ್ಗೆ ತಿಳಿಬೇಕು. ಅವಳು ಮಾಡಿದ ತಪ್ಪಿಗೆ ಶಿಕ್ಷೆ ಆಗಬೇಕು. ಅದಕ್ಕೆ ನೀವು ನನಗೆ ಸಹಾಯ ಮಾಡ್ತೀರಾ? ಆರಾಧ್ಯ ನೇರವಾಗಿ ಕೇಳಿದಳು. ಏನು, ಆ ಮೋಸಗಾತಿ ಬಗ್ಗೆನಾ? ನನ್ನ ಆರ್ಯನಿಗೆ ಮೋಸ ಮಾಡಿದವಳು, ಅವನ್ನ 2 ವರ್ಷ ಕತ್ತಲೆಯಲ್ಲಿ ಕೂರಿಸಿದ್ದವಳು ಎಂದು ಹೇಳುವಾಗ ಅವನ ಕಣ್ಣುಗಳು ಕೆಂಪಾಗಿದ್ದವು. ಆ ಕೋಪದಲ್ಲಿ ಅವನು ಕೈ ಮುಷ್ಟಿ ಮಾಡಿ ಟೇಬಲ್ಗೆ ಗುದ್ದಿದ. ಪ್ಲೀಸ್ ಜೀವ, ನಿಮ್ಮ ಕೋಪ ಕಮ್ಮಿ ಮಾಡ್ಕೊಳ್ಳಿ. ನಾವು ಕೋಪ ಮಾಡಿಕೊಂಡ್ರೆ ಏನೂ ಆಗಲ್ಲ. ಅವಳಿಗೆ ತಕ್ಕ ಪಾಠ ಕಲಿಸ್ಬೇಕು. ಅವಳ ಬಗ್ಗೆ ತಿಳಿದುಕೊಳ್ಳೋಕೆ ಆಗುತ್ತಾ? ಯಾಕಂದರೆ ಅವಳು ಆಫೀಸ್ನಲ್ಲಿ ವರ್ಕ್ ಮಾಡ್ತಾ ಇದ್ಲು ಅಂದಮೇಲೆ ಅವಳ ಡೀಟೇಲ್ಸ್ ಎಲ್ಲ ರೆಕಾರ್ಡಲ್ಲಿ ಇರುತ್ತೆ. ಈ ಕೆಲಸ ನಿಮ್ಮಿಂದ ಆಗುತ್ತಾ? ನಿಮಗಿಂತ ಮೊದಲೇ ನಾನು ಆ ಕೆಲಸ ಮಾಡಿದ್ದೇನೆ. ಆದರೆ ಅವಳು ಒಬ್ಬ ಫ್ರಾಡ್. ಅವಳು ಕೊಟ್ಟಿರೋ ಎಲ್ಲ ಡಾಕ್ಯುಮೆಂಟ್ ಫೇಕ್. ಅದರಿಂದ ಏನು ಯೂಸ್ ಆಗಲಿಲ್ಲ. ಹಾಗಾಗಿ ನಾನು ಸುಮ್ಮನಾದೆ ಅಷ್ಟೇ, ಜೀವ ಹೇಳಿದ. ಮತ್ತು ಹೇಗೆ ಕಂಡುಹಿಡಿಯೋದು ಜೀವ ಅವರೇ? ನಾವ್ಯಾಕೆ ಒಬ್ಬರು ಡಿಟೆಕ್ಟಿವ್ಗೆ ಈ ಕೇಸ್ ಕೊಡಬಾರ್ದು? ಆರಾಧ್ಯ ಕೇಳಿದಳು. ಆ ಸಂದರ್ಭದಲ್ಲಿ ನಾನು ಅವಳ ಬಗ್ಗೆ ಅವಳ ಆಫೀಸ್ ಡಾಕ್ಯುಮೆಂಟ್ಸ್ ಅಷ್ಟೇ ನೋಡಿದ್ದೆ. ಯಾಕಂದರೆ ಆರ್ಯ ಆ ಟೈಮಲ್ಲಿ ಕುಡಿತದ ದಾಸನಾಗಿದ್ದ. ಅವನನ್ನು ಹೊರಗೆ ಕರೆದುಕೊಂಡು ಬರುವುದೇ ದೊಡ್ಡ ಕೆಲಸವಾಗಿತ್ತು. ಹಾಗಾಗಿ ನಾನು ಈ ರೀತಿ ಥಿಂಕ್ ಮಾಡಿರಲಿಲ್ಲ. ನೀವು ಹೇಳ್ತಾ ಇರೋದು ಸರಿ. ನಾನು ನನಗೆ ಗೊತ್ತಿರೋ ಒಬ್ಬ ಡಿಟೆಕ್ಟಿವ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಎಂದನು ಜೀವ. ಮತ್ತು ಇನ್ನೊಂದು ವಿಷಯ ಜೀವ, ಈ ವಿಚಾರ ನನ್ನ ನಿಮ್ಮ ಮಧ್ಯ ಬಿಟ್ಟರೆ ಯಾರಿಗೂ ತಿಳಿಯೋದು ಬೇಡ, ಮುಖ್ಯವಾಗಿ ಆರ್ಯನಿಗೆ ಎಂದಾಗ ಆರಾಧ್ಯ ಜೀವ ಸರಿ ಎಂದು ತಲೆ ಆಡಿಸಿದನು.
ಮತ್ತು ಇನ್ನೊಂದು ವಿಚಾರ ಗಮನಿಸಿದ ಜೀವ, ನಿಮಗೆ ತಿಳಿದಿದೆ ಅನಿಸುತ್ತೆ, ಮಂಜುಳಾ ಅಕ್ಕ ನನಗೆ ನಿದ್ರೆ ಮಾತ್ರೆ ಹಾಕಿ ಕೊಡ್ತಾ ಇದ್ದಿದ್ದು. ಹೌದು ಅತ್ತಿಗೆ, ಮೊದಲಿನಿಂದಲೂ ಆರ್ಯನ ಕಂಡರೆ ಅವರ ಅತ್ತಿಗೆಯಂದಿರಿಗೆ ಅಣ್ಣಂದಿರಿಗೆ ಆಗೋದಿಲ್ಲ. ಅವನ ಆಸ್ತಿಗಾಗಿ ಅವನೊಟ್ಟಿಗೆ ಇದ್ದಾರೆ ಅಷ್ಟೆ, ಬೇಸರದಲ್ಲಿ ನುಡಿದ. ಹೌದು ಜೀವ, ಆದರೆ ಅವರು ನನಗೆ ನಿದ್ರೆ ಮಾತ್ರೆ ಹಾಕಿದರೆ ಏನು ಪ್ರಯೋಜನ? ಇದ್ರ ಹಿಂದೆ ಯಾರು ಇದ್ದಾರೆ ಅಂತ ನನಗನ್ನಿಸುತ್ತಿದೆ ಆರಾಧ್ಯ ಹೇಳಿದಾಗ ಜೀವಾಗೆ ಚಿಂತೆಯಾಗಿತ್ತು. ಅದಕ್ಕೆ ನೀವೇನು ಚಿಂತೆ ಮಾಡಬೇಡಿ, ಅವರ ಮೇಲೂ ನಾನು ಒಂದು ಕಣ್ಣು ಇಟ್ಟಿರ್ತೇನೆ. ನೀವು ನಿಶ್ಚಿಂತೆಯಿಂದ ಹಳ್ಳಿಗೆ ಹೋಗಿ ಬನ್ನಿ. ನೀವು ಬರುವಷ್ಟರಲ್ಲಿ ನಾನು ಎಲ್ಲ ಕೆಲಸ ಮುಗಿಸಿರ್ತೀನಿ ಜೀವ ಹೇಳಿದ. ಜೀವ, ನೀವು ಬನ್ನಿ ನಮ್ಮ ಜೊತೆ. ಇಲ್ಲ ಅತ್ತಿಗೆ, ಇಲ್ಲಿ ತುಂಬ ಕೆಲಸಗಳಿವೆ, ಒಂದು ವಾರ ಬರೋದಕ್ಕೆ ಆಗೋದಿಲ್ಲ. ನೀವು ಹೋಗಿ ಖುಷಿ ಖುಷಿಯಿಂದ ಸಮಯ ಕಳೆದು ಬನ್ನಿ ಎಂದನು ಜೀವ. ಸರಿ ಜೀವ, ಒಂದು ವಾರ ಬೇಡ, ಕಡೆಯ ದಿನವಾದರೂ ಬನ್ನಿ ಎಂದು ಹೇಳಿದಳು. ಸರಿ ಅತ್ತಿಗೆ ಎಂದು ಕಾಫಿ ಕುಡಿದು ಅಲ್ಲಿಂದ ಇಬ್ಬರು ಹೊರಟರು. ಕತೆ ಮುಂದುವರೆಯುವುದು.